ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಸರ್.
ಸರ್, ಇದು Mahindra Supro ಒಂದು ಗಾಡಿ ಕಳ್ಸ್ಕೊಟ್ಟಿರಲ್ಲ?
ಹಾಂ, ಹೌದು ಸರ್, Mahindra Supro ಗಾಡಿ ಕಳಿಸಿ ಕೊಡಿ ಸರ್.
ಮಾಡಲ್ ಎಷ್ಟಿದೆ ಗಾಡಿ?
ಮಾಡಲ್ ಎರಡು ಸಾವಿರದ ಹತ್ತೊಂಬತ್ತು ಎಂಡಿಂಗ್ ಅಲ್ಲಿ ಸರ್, ಹನ್ನೊಂದನೇ ತಿಂಗಳದಂದು.
Owner?
Owner second owner sir.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಸರ್. ಎಫ್ ಸಿ ಇನ್ನೂ ಒಂದು ವರ್ಷ ಅದ, ಇಪ್ಪತ್ತಾರು ತನ ರೀ.
ಹ್ಞೂ
ಎರಡು ಸಾವಿರ ಇಪ್ಪತ್ತಾರು ತನ ಅದ ರೀ. ಇನ್ನೇನು ಇನ್ಸೂರೆನ್ಸ್ ಒಂದು ಲ್ಯಾಪ್ಸ್ ಆಗ್ಯದ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಒಂದು ಲಕ್ಷದ ಮೂವತ್ತು ಸಾವಿರ ಏನು ಆಗ್ಯದ ಸರ್, ಮೂವತ್ತೈದು ಏನು ಆಗ್ಯದ.
Engine condition?
Engine condition one number ಅದ ಸರ್.
ಹಾಂ ಹಾಂ ಇದು ಫೋರ್ ಗೇರ್, ಫೈವ್ ಗೇರ್ ಗಾಡಿ?
ಹಾಂ ರೀ. Four gear sir.
Four gear. ಯಾವುದೋ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಯಾವ ಲೋನ್ ಇಲ್ಲ ಸರ್.
ಲೋನ್ ಇಲ್ಲ.
ಹಾಂ ರೀ.
ಹ್ಞೂ ಹ್ಞೂ ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ಸರ್, ಈಗ ಮುಂದಿನ ಎರಡು ಹೊಸ ಅದಾವ ಫ್ರಂಟ್ ರೀ.
ಹಾಂ.
ಈ ಹಿಂದಿನ ಒಂದು ಎರಡು ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಅದಾವ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾಂ, ತೊಟ್ಟಿ ಎಲ್ಲ ಚೆನ್ನಾಗಿದೆ ಸರ್.
ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಇದು ಸಿಂದಗಿ ತಾಲೂಕು ಸರ್, ಇಲ್ಲಿ ಬಿಜಾಪುರ ಹತ್ರ.
ಸಿಂದಗಿ ತಾಲೂಕು?
ಸಿಂದಗಿ ತಾಲೂಕು ಮೋರಟಗಿರಿ.
ಮುರಟಿಗಿ.
ಹಾಂ ರೀ, ಘತ್ತರಗಿ ಬಾಗಮ್ಮ.
ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಗಾಡಿ ಮೂರು ಎಂಬತ್ತೈದು ಹೇಳಿ ಸರ್.
ಮೂರು ಎಂಬತ್ತೈದು.
ಹಾಂ ರೀ.
ಫೈನಲ್ ಎಷ್ಟಿಗೆ ಆಗುತ್ತೆ ಗಾಡಿದು?
ಫೈನಲ್ ಮೂರುವರೆ ತನ ಏನು ಬಿಡ ಬಿಡ್ಬೇಕಂತ ಮಾಡೀನಿ ಸರ್ ನಾನು. ಇನ್ಸೂರೆನ್ಸ್ ಕಟ್ಟಿ ಕೊಡ್ತೀನಿ ಫ್ರಂಟ್.
ಮೂರುವರೆ ಫೈನಲ್ ಮಾಡ್ತೀರಾ? ಮೂರುವರೆ ಫೈನಲ್ ಮಾಡ್ತೀರಾ?
ಹಾಂ ಸರ್.
ಹ್ಞೂ ಯಾವುದು Mahindra Supro ಎರಡು ಸಾವಿರದ ಎಷ್ಟು ಮಾಡಲು?
ಎರಡು ಸಾವಿರ ಹತ್ತೊಂಬತ್ತು ರೀ ಸರ್ ಇದು.
ಹತ್ತೊಂಬತ್ತರ ಮಾಡಲು.
ಹಾಂ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಡಾಕ್ಯುಮೆಂಟ್ಸ್ ಏನು ಇನ್ಸೂರೆನ್ಸ್ ಒಂದೇ ಡಿವ್ ಸರ್, ಓಕೆ ಒಟ್ಟು ರೆಡಿನೇ.
ಅದೇ ಮಾಡಿಸ್ಕೊಡ್ತೀರಾ ಅದು?
ಹಾಂ, ಮಾಡಿ ಕೊಡ್ತೀನಿ ಸರ್ ನಾನು.
ಲೊಕೇಶನ್ ಎಲ್ಲಿದೆ ಗಾಡಿದು?
ಲೊಕೇಶನ್ ಇಲ್ಲಿ ಸಿಂದಗಿಲಿಂತ ಇಪ್ಪತ್ತು ಕಿಲೋಮೀಟರ್ ಸರ್, ಮೋರಟಿಗೆ ಅಂತೇಳಿ.
ಮೂರುವರೆ ಫೈನಲ್ ಇದು?
ಹಾಂ ರೀ, ಮೋರಟಿಗೆ ಮೋರಟಿಗೆ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ ಸರ್.
Thank you.
ಹಾಂ, thanks sir.